ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ 2026ನೇ ಮದ್ಯವರ್ಜನ ಶಿಬಿರವನ್ನು ತೊಂಡೆಬಾವಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಸಮುದಾಯದ ಭವನದಲ್ಲಿ ಆಯೋಜಿಸಲಾಗಿತ್ತು. ಸಮಾರೋಪದಲ್ಲಿ ಆಶೀರ್ವಚನ ನೀಡಿದ ಕುಂಚಿಟಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಹನುಮಂತನಾಥ ಸ್ವಾಮೀಜಿ, ಸಮಾಜದ ಪ್ರತಿಯೊಬ್ಬರಿಗೂ ಸಂಸ್ಕಾರ ಕೊಡುವ ಕಾರ್ಯ ನಡೆಯಬೇಕು. ಒಬ್ಬ ವ್ಯಕ್ತಿಯನ್ನ ಪರಿವರ್ತನೆ ಮಾಡಿ ಸಂಸ್ಕಾರ ಕೊಡುವ ಕಾರ್ಯ ಶ್ರೇಷ್ಠ ಮತ್ತು ಪುಣ್ಯವಾದ ಕಾರ್ಯ. ಪ್ರಸ್ತುತ ದಿನಗಳಲ್ಲಿ ಡ್ರಗ್ಸ್ ಮಾಫಿಯಾ ಮೊದಲಾದ ದುಶ್ಚಟಗಳ ಹಾವಳಿಯಿಂದ ಸಮಾಜದ ಸ್ವಾಸ್ಥ್ಯ ಕೆಡುವಂತಹ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಶಿಬಿರಗಳು ಸಮಾಜಕ್ಕೆ ಮಾದರಿ ಎಂದರು.
ನೀವೆಲ್ಲ ಹಿಂದೆ ಇರೋರು ಈ ಕಾರ್ಯಕ್ರಮಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಕೂತಿದ್ದೀರ. ನೀವು ನೋಡ್ತಾ ಇದ್ದೀನಿ ನಾನು, ಎಲ್ಲ ಆರಾಮ ಮಾತಾಡ್ತಾ ಇದ್ರಿ. ಇವಳ್ದು ಸೀರೆ, ನಿಂಗಮ್ಮನ ಸೀರೆ ಚೆನ್ನಾಗಿತ್ತು, ಬಾರ್ಡರ್ ಸ್ವಲ್ಪ ಚಿಕ್ಕದಾಗಿದೆ. ಇವಳು ಲಿಪ್ಸ್ಟಿಕ್ ಒಂಚೂರು ಜೋರಾಗಿ ಹಾಕ ಬಂದವಳು ನೋಡು, ಜುಮ್ಕಿ ಒಂದ್ 2 ಗ್ರಾಮ್ ದಪ್ಪ ಇದ್ರೆ ಚೆನ್ನಾಗಿತ್ತು ಅಂತ ಎಲ್ಲ ಚರ್ಚೆ ಮಾಡ್ತಾ ಇದ್ದೀರ. ಇದು ನಿಮ್ಮ ಕಾರ್ಯಕ್ರಮ, ನಮ್ಮದಲ್ಲ. ಈ ಕಾರ್ಯಕ್ರಮ ನಿಮ್ಮ ಕಾರ್ಯಕ್ರಮ. ತುಂಬಾ ಯೋಜನೆಗಳಿವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆಗಳ ಬಗ್ಗೆ ಮಾತನಾಡ್ತಾ ಹೋದ್ರೆ ಒಂದು ರಾಜ್ಯ ಸರ್ಕಾರ ಮಾಡಿದಷ್ಟು ಕೆಲಸವನ್ನು ಒಂದು ಸಂಸ್ಥೆ ಯಾವ್ದಾದ್ರು ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ.
ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಧ್ಯಕ್ಷರಾದ ಮುನೇಗೌಡರವರು ಮಾತನಾಡಿ, ಶಿಬಿರದ ಆರಂಭದಲ್ಲಿ ದುರ್ವರ್ತನೆ ತೋರಿದವರು ಶಿಬಿರದ ಅಂತ್ಯದಲ್ಲಿ ಪರಿವರ್ತನೆಯಾಗುವ ಮೂಲಕ ಇಡೀ ಕುಟುಂಬ ಪರಿವರ್ತನೆಯಾದ ಸಂತೃಪ್ತ ಭಾವನೆ ಎಲ್ಲರಲ್ಲೂ ಇದೆ. ಹಾಗೂ ಅವರು ಮದ್ಯವರ್ಜನ ಶಿಬಿರದಿಂದ ಸಾಮರಸ್ಯದ ವಾತಾವರಣ, ಭ್ರಾತೃತ್ವದ ವಾತಾವರಣ ನಿರ್ಮಾಣವಾಗಿದೆ. ಇದಕ್ಕೆ ಉದಾಹರಣೆ ಧರ್ಮಸ್ಥಳ ಕ್ಷೇತ್ರದ ವತಿಯಿಂದ ನಡೆಯುವ ಮದ್ಯವರ್ಜನ ಶಿಬಿರದ ಮೂಲಕ ನಮ್ಮ ಜೀವನದಲ್ಲೂ ಸಾಮಾಜಿಕ ಸಾಮರಸ್ಯ ಮೂಡಲಿ ಎಂದರು.
ಯಾಕಂದ್ರೆ ಭೇದ ಭಾವ ಮಾಡಿದಾರ? ಇಲ್ಲ, ನಾವೆಲ್ಲ ಒಂದೇ, ನಮ್ದೆಲ್ಲ ಒಂದೇ. ಇಲ್ಲಿರೋದು ಎರಡೇ, ಒಂದು ಹೆಣ್ಣು ಜಾತಿ ಒಂದು ಗಂಡು ಜಾತಿ ಅನ್ನೋಂಥ ಒಂದು ಭೇದ ಭಾವನೆ ಇಟ್ಕೊಂಡು ಯಾವುದೇ ಭೇದ ಭಾವ ಇದ್ರೆ ಇವತ್ತು ಒಂದು ಕಾರ್ಯಕ್ರಮನ ಮಾಡಿಕೊಟ್ಟಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಾನು ಈಗಾಗಲೇ ಬರ್ತಾ ನಾನು ಮೊದಲೇ ತಿಳ್ಕೊಂಡೆ, ಎಷ್ಟು ಜನ ಇದ್ದಾರೆ, ಯಾರ್ಯಾರು ಇದ್ದಾರೆ, ಯಾವ ಸಮುದಾಯ ಇದ್ದಾರೆ, ಏನೇನ್ ಕೆಲಸ ಮಾಡ್ತಾರೆ ಅವರು, ಯಾವ ರೀತಿ ಅವರು ಕಲ್ತು ಬಂದಿದ್ದಾರೆ, ಯಾವ ರೀತಿ ನಿಮ್ಗೆಲ್ಲ ಗೊತ್ತಿದೆ. ಅದನ್ನ ನಾನು ಹೇಳೋದೇನ್ ಬೇಡ. ನೀವು ಯಾವ ರೀತಿ ಯಾರಿಂದ ಕಲ್ತಿದ್ದೀರಿ, ಯಾವ ರೀತಿ ಕಲ್ತಿದ್ದೀರಿ, ಯಾವ ರೀತಿ ನಾವು ಬಿಡ್ತಾ ಇದೀವಿ ಅನ್ನೋದು ಮುಖ್ಯ. ಕಲ್ತಿರೋದು ಮುಖ್ಯ ಅಲ್ಲ, ಈಗ ಬಿಡ್ತಾ ಇರತಕ್ಕಂಥದ್ದು ಮುಖ್ಯ. ನಮ್ಮ ಸಂಸಾರಗಳೇ ಹಾಳಾಗೋದು. ಒಂದು ಗ್ಲಾಸ್ ಮನೇಲಿ ಕೂತಿರ್ತೀವಿ, ಒಂದು ಕಲ್ಲೆತ್ಕೊಂಡು ಹೊಡಿಲಿ, ನಮ್ಮನೆ ಗ್ಲಾಸ ಹೊಡೆದೋಗೋದು. ಬೇರೆ ಒಂದು ಕಲ್ಲೆತ್ಕೊಂಡು ಹೊಡಿಲಿ, ನಮ್ಮನೆ ಗ್ಲಾಸ ಹೊಡೆದೋಗೋದು. ಲಾಸ್ ಯಾರಿಗೆ? ನಮ್ಗೆ ತಾನೇ ಲಾಸು, ನಮ್ಮ ಕುಟುಂಬಕ್ಕೆ ಲಾಸು, ನಮ್ಗೆ ಇರ್ತಕ್ಕಂಥ ಲಾಸು. ಇದು ನಿಮ್ಗೆ ಒಂದು ಒಳ್ಳೆ ಪಾಠ.
ಇದು ನಿಮ್ಗೆ ಒಳ್ಳೆ ಬೋಧನೆ. 8 ದಿನಗಳ ಕಾಲ ನಿಮ್ಗೆ 80 ವರ್ಷ ಆಯುಸ್ಸನ್ನ ಕೊಟ್ಟಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಅಪಘಾತ ನೋಡಿದ್ದೀರಿ, ಪೇಪರ್ ಅಲ್ಲಿ ನ್ಯೂಸ್ ಅಲ್ಲಿ ನಮ್ಮ ಪತ್ರಕರ್ತರೆಲ್ಲ ಹಾಕಿದ್ರು, ನಾವೆಲ್ಲ ನೋಡಿದ್ದೀವಿ. 4 ಜನ ಒಂದೇ ಕಡೆಯಲ್ಲಿ ಹೋಗಿ ಅಪಘಾತ ತೀರ್ಕೊಂಡ್ರು.
R Manjunath, CTV news, Gauribidanur.